ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ವಿಶ್ವನಾಥ್, ಖ್ಯಾತ ವೈದ್ಯರು ಹಾಗೂ ಸಮಾಜ ಸೇವಕರು, ಮಲ್ಲಿಪಟ್ಟಣ, ಅರಕಲಗೂಡು ತಾಲೂಕು. ಅರಕಲಗೂಡು ತಾಲೂಕಿನ ಮಲ್ಲಿಪಟ್ಟಣ ಗ್ರಾಮದಲ್ಲಿ ಬಡವರು, ಅಸಹಾಯಕರಿಗೆ ಆರೋಗ್ಯ ಚಿಕಿತ್ಸೆ ನೀಡುವ ಮೂಲಕ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ಖ್ಯಾತ ವೈದ್ಯರು ಹಾಗೂ ಸಮಾಜ ಸೇವಕರು ಆದ ಡಾಕ್ಟರ್ ವಿಶ್ವನಾಥ್ ಅವರ ಹುಟ್ಟುಹಬ್ಬವನ್ನು ನೂರಾರು ಸಂಖ್ಯೆಯ ಅಭಿಮಾನಿಗಳು ಅದ್ದೂರಿಯಾಗಿ ಆಚರಿಸಿದರು. ಮಲ್ಲಿಪಟ್ಟಣದ ವೈದ್ಯರ ತೋಟದಲ್ಲಿ ಅಭಿಮಾನಿಗಳು ಅಲಂಕೃತ ವೇದಿಕೆ ನಿರ್ಮಾಣ ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮದಿಂದ ವೈದ್ಯರು ಹಾಗೂ ಕುಟುಂಬದವರನ್ನು ಸ್ವಾಗತಿಸಿದ್ರು. ಬಳಿಕ ಕೇಕ್ ಕತ್ತರಿಸಿ, ಶಾಲು ಹೊದಿಸಿ, ಹೂಮಾಲೆ ಹಾಕಿ ಶುಭ ಹಾರೈಸಿದ್ರು. ಅಭಿಮಾನಿಗಳು ಸ್ವಯಂ ಪ್ರೇರಿತವಾಗಿ ಹುಟ್ಟುಹಬ್ಬ ಏರ್ಪಡಿಸಿ ಗೌರವಿಸಿದ್ದಕ್ಕೆ ಡಾಕ್ಟರ್ ವಿಶ್ವನಾಥ್ ಅವರು ಕೃತಜ್ಞತೆ ಸಲ್ಲಿಸಿದ್ರು. ವೈದ್ಯ ವೃತ್ತಿ ಜತೆಯಲ್ಲಿಯೇ ಸಮಾಜ ಸೇವೆ ಮುಂದುವರಿಸಿಕೊಂಡು ಹೋಗುವ ಭರವಸೆ ನೀಡಿದರು.
ನನಗೆ ಗೊತ್ತಿಲ್ಲ, ಆ ರೀತಿ ಈ ಸಂಜೆ ಸುಂದರವಾಗಿ ತಮ್ಮನ್ನೆಲ್ಲರನ್ನೂ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನ್ನೆಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ ಹಾಗೂ ಈ ಸುತ್ತಮುತ್ತಲ ಗ್ರಾಮದ ಎಲ್ಲ ನನ್ನ ಸ್ನೇಹಿತರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ನನಗೆ ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. ಏನಂದ್ರೆ, ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಅಣ್ಣ ತಮ್ಮಂದಿರಾದ ಬಾಗ್ದಾಳ್ ಸುಧಾ ಅತ್ಯಂತ ಮುತುವರ್ಜಿ ವಹಿಸಿ, ನಾನು ಈ ಕಡೆ ನೋಡ್ಲೂ ಇಲ್ಲ, ಅಂಥ ಒಂದು ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ನನಗೆ ಆತ್ಮೀಯವಾಗಿ ಸಂತೋಷವನ್ನ, ಒಂದು ನೆಮ್ಮದಿಯನ್ನ, ನಾನು ಈ ರೀತಿ ನನ್ನ ಆತ್ಮೀಯ ಈ ರೀತಿ ಬಳಗವನ್ನ ನೋಡಿದ್ದೇನೆ ಅನ್ನೋದಕ್ಕೆ ಈ ಒಂದು ನಿದರ್ಶನ. ಹಾಗೆಯೇ ಅದು ನನಗೆ ಭಾರಿ ಸಂತೋಷವನ್ನು ಉಂಟು ಮಾಡಿದೆ. ಏನಂದ್ರೆ, ಒಬ್ಬ ಮನುಷ್ಯನಾಗಿ ಹುಟ್ಟಿದ ನಂತರ ನಾವುಗಳು ನಮ್ಮ ಕೈಲಾದ ಒಂದು ಸಹಾಯವನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ನಿಟ್ಟಿನ ಒಂದು ಕಾರ್ಯ. ಹಾಗಾಗಿ ನಾನು ವರ್ಷ ವರ್ಷ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಏನಾದರೂ ನನ್ನ ಒಂದು ಸಿಹಿ ಉಡುಗೊರೆಯನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವಿತ್ತು. ಹಾಗೆಯೇ ನನ್ನ ಮತ್ತೆ ಶಾಲೆ ಇನ್ನೊಂದಾಗ್ಲಿ ಏನಾದ್ರೂ ಯಾವ್ದಾದ್ರು ದೇವಸ್ಥಾನಕ್ಕೆ, ಯಾವ್ದಾದ್ರು ಬಡ ಮಕ್ಕಳ ಒಂದು ಅನಾಥಾಶ್ರಮಕ್ಕೆ ಈ ರೀತಿ ಭೇಟಿ ಮಾಡ್ತಾ ಇದ್ದಿದ್ದು ಉಂಟು. ತಾವೆಲ್ಲರೂ ಬಂದಿದ್ದೀರಾ, ಹಾರೈಸಿದ್ದೀರಾ. ತಮ್ಮ ಹಾರೈಕೆ ಸದಾ ನಿಮ್ಮ ಮೇಲಿರ್ಲಿ ಅಂತಕ್ಕಂಥದ್ದನ್ನ ಹೇಳ್ತೇನೆ. ಮತ್ತು ಆದಷ್ಟು ಒಂದು ಮನುಷ್ಯತ್ವ, ಮಾನವೀಯತೆಯನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಆರೋಗ್ಯವಂತಾಗಿರ್ಲಿ, ಎಲ್ಲರೂ ಮನೆಯಲ್ಲಿ ಸಂತೋಷ, ಸುಖ, ನೆಮ್ಮದಿಯನ್ನ ಆ ದೇವರು ಕೊಟ್ಟು ಕಾಪಾಡ್ಲಿ, ತಮ್ಮ ಕೃಷಿಯಲ್ಲಿ ದಿನೇ ದಿನೇ ಅಭಿವೃದ್ಧಿಯನ್ನ ಪಡೀಲಿ ಅಂತಕ್ಕಂಥದ್ದು ಒಂದು ಹಾರೈಕೆಯನ್ನ ಈಗಾಗಲೇ.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಜೇಶ್, ಸಂಜೀವಿನಿ ಮೆಡಿಕಲ್ ಕ್ಲಿನಿಕ್ Arkalgud ಹಾಗೂ ಶ್ರೀ ನಂಜುಂಡೇಶ್ವರ ಭಾರತ್ ಗ್ಯಾಸ್ ವಿತರಕರು, ಬರಗೂರು, ಅರಕಲಗೂಡು ತಾಲೂಕು.